ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಾಗರದಿಂದ ಶಾಲೆಯಂಗಳದಲ್ಲಿ ಸಾಹಿತ್ಯ ಎನ್ನುವ ಕಾರ್ಯಕ್ರಮವನ್ನು ಎಚ್. ಶಿವಲಿಂಗಪ್ಪ ಪ್ರೌಢಶಾಲೆಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಯನ್ನು ವಿ.ಟಿ. ಸ್ವಾಮಿ, ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಇವರು ನುಡಿದರು.
ಬಂದಿತ್ತು ದೀಪದ ಬೆಳಕಿಗೆ. ಕಗ್ಗತ್ತಲೆ ಕಡುರಾತ್ರಿಯಲ್ಲಿ ಬಣ್ಣದ ಚಿಟ್ಟೆಯೊಂದು ಹಾರಿ ಬಂದಿತ್ತು ದೀಪದ ಬೆಳಕಿಗೆ. ನೂರಾರು ಸುತ್ತು ಹಾಕಿತ್ತು, ನೂರಾರು ಸುತ್ತು ಹಾಕಿತ್ತು, ಹತ್ತಿತ್ತು ದೀಪದ ತುದಿಗೆ, ಹತ್ತಿತ್ತು ದೀಪದ ತುದಿಗೆ, ಕೊಟ್ಟಿತ್ತು ದೀಪಕ್ಕೆ ಮುತ್ತು, ಸುಟ್ಟು ಕೆಳಗೆ ಬಿದ್ದಿತ್ತು, ಸುಟ್ಟು ಕೆಳಗೆ ಬಿದ್ದಿತ್ತು. ಬುದ್ಧಿಯಲ್ಲಿ ಅಜ್ಞಾನ ತುಂಬಿತ್ತು, ಬುದ್ಧಿಯಲ್ಲಿ ಅಜ್ಞಾನ ತುಂಬಿತ್ತು. ಅದರ ಗುಟ್ಟು ಯಾರಿಗೆ ಗೊತ್ತು? ಬುದ್ಧಿಯಲ್ಲಿ ಅಜ್ಞಾನ ತುಂಬಿತ್ತು, ದೀಪಕ್ಕೆ ಕೊಟ್ಟ ಮುತ್ತಿನಿಂದ ಸುಟ್ಟು ಕೆಳಗೆ ಬಿದ್ದಿತ್ತು. ಅಂದ್ರೆ ಅದು ಬಹಳ ಸುಂದರವಾಗಿದೆ ಚಿಟ್ಟೆ, ಆದ್ರೆ ಬುದ್ಧಿಯಲ್ಲಿ ಅಜ್ಞಾನ ಇದೆ. ಆ ದೀಪಕ್ಕೆ ಮುತ್ತು ಕೊಡ್ಬೇಕಿಲ್ಲ ಅನ್ನೋದು ಗೊತ್ತಿಲ್ಲ ಅದಕ್ಕೆ. ಆದ್ರೆ ಕೊಟ್ಟಿತ್ತು, ಸುಟ್ಟು ಕೆಳಗೆ ಬಿತ್ತು. ಅದರ ಜೀವನ ಹಾಳಾಯಿತು. ಈ ಕವನಕ್ಕೆ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಬಂದಿತ್ತು 30 ವರ್ಷ.
ಶಾಲೆಯಂಗಳದಿ ಸಾಹಿತ್ಯ ಕಾರ್ಯಕ್ರಮದ ಉದ್ಘಾಟನೆಯನ್ನು ಯು.ಜೆ.ಮಲ್ಲಿಕಾರ್ಜುನ್, ಅಧ್ಯಕ್ಷರು, ಎಚ್. ಶಿವಲಿಂಗಪ್ಪ ಪ್ರೌಢಶಾಲೆಯವರು ಉದ್ಘಾಟಿಸಿ ಮಾತನಾಡಿದರು.
ಕನ್ನಡ ಭಾಷೆ ಅನ್ನೋದು ಇಡೀ ಪ್ರಪಂಚಾದ್ಯಂತ ಒಂದು ಉತ್ಕೃಷ್ಟವಾದ ಒಂದು ಭಾಷೆ ಇದು. ಇದರಲ್ಲಿ ಎಲ್ಲ ಸಂದರ್ಭದಲ್ಲೂ ಮಾನವೀಯತೆ, ವಿಶೇಷತೆ ಮತ್ತು ಸಹಿಷ್ಣುತೆ, ಬೇರೆ ಭಾಷೆ ಮೇಲೆ ಪ್ರಹಾರ ಮಾಡೋಂಥ ಭಾಷೆ ಅಲ್ಲ ನಮ್ಮದು, ಸಂಸ್ಕೃತಿನೂ ಅಲ್ಲ ನಮ್ಮ ಕನ್ನಡಿಗರು. ಎಲ್ಲದನ್ನೂ ಆದರಣೆ ಮಾಡುವಂಥದ್ದು. ಹಾಗಂತ ಹೇಳಿ ನಮ್ಮ ಭಾಷೆಯನ್ನು ಅಸಡ್ಡೆ ಮಾಡೋಂಥ ಪ್ರಶ್ನೆ ಇಲ್ಲ. ನಾನು ಅನೇಕ ಸಂದರ್ಭದಲ್ಲಿ ನಮ್ಮ ವರ್ತಕ ಸಂಘ ಇರ್ಬೋದು, ಬೇರೆ ಬೇರೆ ಸಂಘಗಳಲ್ಲಿ ಇದೇ ಥರ ಕನ್ನಡ ಚೆನ್ನಾಗಿ ಗೊತ್ತಿದ್ದರೂ ಇಂಗ್ಲೀಷ್ನಾಗ ಮಾತಾಡ್ತಾರೆ. ಕನ್ನಡ ಕಾರ್ಯಕ್ರಮ ಬೇರೆ ಭಾಷೆ ಒಳಗೆ ಮಾತಾಡ್ತಾರೆ, ಮರಾಠಿ ಒಳಗೆ ಮಾತಾಡ್ತಾರೆ. ಅವಾಗ ನಾನು ಎದ್ದು ನಿಂತು ಹೇಳ್ತೇನೆ, ಸ್ವಾಮಿ, ಇದು ಕನ್ನಡ ನಮ್ಮ ಊರಿದು, ನಿಮ್ಮ ಭಾಷೆಯ ಅಡಿಯಲ್ಲಿ ಏನಾದ್ರು ಮಾಡಿದ್ರೆ ಆ ಕಾರ್ಯಕ್ರಮ ಮಾಡಿ, ನೀವು ಕನ್ನಡ ಭಾಷೆ ಉಪಯೋಗಿಸಿ, ನೀವು ಬರುತ್ತಲ್ಲ, ಯಾಕೆ ಹಾಗೆ ಮಾಡ್ತೀರಿ? ಅನೇಕ ಸಂದರ್ಭದಲ್ಲಿ ಹೇಳಿದೆ ನಾನು, ನಾವು ವರ್ತಕರು ಹಾಗೇನೆ.
ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ವಸಂತ್ ಕುಗ್ವೆ, ಹಿರಿಯ ಜಾನಪದ ಕಲಾವಿದರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು.
ಹೇಳಿ.
ಇದನ್ನ ಹೇಳಿ, ಅದು ಬಿಡ್ರಿ, ಇದನ್ನ ಹೇಳಿ. ತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಅಸತೋ ಮಾ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಹರಿ ಓಂ ಶಾಂತಿ ಶಾಂತಿ. ಮಂದಿರವೆಂದರೆ ಮಂದಿರವು ಭಾರತ ಒಂದೇ ಮಂದಿರವು, ಶ್ರದ್ಧಾ ಏಕತೆ ಕೇಂದ್ರವಿದೋ, ಒಂದೇ ಶಕ್ತಿಯ ವಿಧ ವಿಧ ಪ್ರತಿಮೆಗಳು. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋ ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಹರಿ ಓಂ ಶಾಂತಿ ಶಾಂತಿ. ಇಸಾಯಿ ಮಹಮ್ಮದ್ ಸಿಕ್ಕರು ಒಂದೇ ಭಾರತ ನೆಲದಲ್ಲಿ ಹಿಂದೂಗಳೇ, ಇಲ್ಲಿಯ ನೆಲ ಜಲ ಉಣ್ಣಲು ನಾವು ಭೇದವು ಇಲ್ಲಿ ಸಾಧ್ಯವೇ, ಭೇದವು ಇಲ್ಲಿ ಸಾಧ್ಯವೇ. ಮಂದಿರವೆಂದರೆ ಮಂದಿರವು ಭಾರತ ಒಂದೇ ಮಂದಿರವು, ಶ್ರದ್ಧಾ ಏಕತೆ ಕೇಂದ್ರವಿದೋ, ಒಂದೇ ಶಕ್ತಿಯ ವಿಧ ವಿಧ ಪ್ರತಿಮೆಗಳು. ಅಸತೋ ಮಾ.
ಸಂಪನ್ಮೂಲ ವ್ಯಕ್ತಿಗಳಾದ ಡಾಕ್ಟರ್ ವಾಮಾ ಗಂಗಾಧರ್ ಶಿಕ್ಷಣ ಚಿಂತಕರು ಸಹ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಹಲವಾರು ವಿಷಯಗಳನ್ನು ಪ್ರಸ್ತಾಪಿಸಿದರು.
ಯಾರು ಕೈ ಮಾಡ್ತೀರಿ? ಹೋಗಿ, ನಾಳೆ ಬೇಡ, ಮುಂದಿನ ಈ ವಾರದೊಳಗೆ ಪುಟ್ಟ ನೀನೆ ಹೇಳು. ಮುಂದೆ ಇವತ್ತು ಯಾವ ವಾರ? ಶನಿವಾರ. ಮುಂದಿನ ಶನಿವಾರದೊಳಗಾಗಿ ನಾನು ಏನಾದ್ರು ನಂಗೆ ತಿಳಿದಿದ್ದ ಕತೆ ಒಟ್ಟು ಇಲ್ಲಿ ಬಂದು ನಿಂತ್ಕೊಂಡು ನಾನು ಹೇಳೇ ಹೇಳ್ತೀನಿ ಅನ್ನೋರು ಯಾರು ಕೈ ಎತ್ತುತ್ತೀರಾ? 1, 2, 3, 4, 5, 6, 7, 8, 9, ಎಲೆ ಮುಂದರೆತ್ತು 10, 11, 10, 13. ಸರಿ, ವೆರಿ ಆಯ್ತು, ಒಳ್ಳೆಯ ಉತ್ಸಾಹ ಆಯ್ತು. ಹಾ ಪುಟ್ಟ, ನೀನು ಕೈ ಎತ್ತಿ ತಯಾರಿ ಮಾಡ್ತಾ ಕೂತ್ಕೊಂಡು ಕೂತ್ಕೊ.
ಹಾ, ಸರಿ ಮಕ್ಕಳೇ, ಒಂದು ಕತೆ ಏನಾದ್ರು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀರಾ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಮುಖ್ಯ ಶಿಕ್ಷಕರಾದ ಮಹೇಶ್ ಎಂ ವಹಿಸಿಕೊಂಡಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಆನಂದಪುರದ ಕಸಾಪ ಅಧ್ಯಕ್ಷರಾದ ಬಿ.ಡಿ. ರವಿಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ಪ್ರಾರ್ಥಿಸಿ, ಗಿರೀಶ್ ಕೆಟಿ ಸ್ವಾಗತಿಸಿ, ಶೋಭಾ ವಂದಿಸಿ, ಭಾಸ್ಕರ್ ಕಾರ್ಯಕ್ರಮ ನಿರೂಪಿಸಿದರು. ಕತೆ, ಕವನ, ರಸಪ್ರಶ್ನೆ ಕುರಿತು ತರಬೇತಿ.